ಏಡ್ಸ್ ಬಗ್ಗೆ, ಬಾಲ್ಯ ವಿವಾಹದ ಬಗ್ಗೆ, ಅಂಗ ವೈಫಲ್ಯದ ಬಗ್ಗೆ ಬಹಳ ಚೆನ್ನಾಗಿ ಡಾಕ್ಟರ್ ಹೇಳ್ತಾ ಇದ್ರು. ನಾನು ಒಂದು ಪದ ಕೂಡ ಬಿಟ್ಟಿಲ್ಲ ಅವರ ಮಾತುಗಳನ್ನ. ತದನಂತರ ಇಲ್ಲಿ ಬಂದು ಕುಂತ ಮೇಲೆ ನಾವು ಅದರ ಕ್ಲಾರಿಫಿಕೇಶನ್ನಲ್ಲೇ ಇದ್ದೀವಿ ಅಂದ್ಕೊಳ್ಳಿ. ಅದೇ ರೀತಿಯಾಗಿ ಭಾರತ ಸಂವಿಧಾನದ ಬಗ್ಗೆ ಸನ್ಮಾನ್ಯ ಜಯಪ್ರಕಾಶ್ ಅವರಂತೂ ಇವತ್ತು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ನಮಗೂ ತಿಳಿದೇ ಇದ್ದಂಥ ಅನೇಕ ವಿಚಾರಗಳನ್ನ ಇಲ್ಲಿ ಮೂಡಿಸಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಮುಂದೆ ಉಪಯುಕ್ತವಾದ ವಿಚಾರಗಳನ್ನ ಇಲ್ಲಿ ತಿಳಿಸಲಿದ್ದಾರೆ. ಮತ್ತೆ ನಮ್ಮ ವೇದಿಕೆ ಮೇಲೆ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ವೆಂಕಟೇಶಪ್ಪ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟಪತಿ ಅವರಿದ್ದಾರೆ, ಮತ್ತೋರ್ವ ಉಪಾಧ್ಯಕ್ಷರಾದ ಮುನ್ರೆಡ್ಡಿ ಅವರಿದ್ದಾರೆ, ನಮ್ಮ ವೆಂಕಟೇಶಪ್ಪ ಅವರಿದ್ದಾರೆ, ಅವರು ನಿರ್ದೇಶಕರು. ಇವರೆಲ್ಲ ಕೂಡ ನಾವು ಯಾವುದೇ ಕಾರ್ಯಕ್ರಮವನ್ನು ಆಯೋಜಿಸಬೇಕಾದರೆ ಈ ಪ್ರಾಂತದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಅನ್ವಯಿಸ್ತಕ್ಕಂಥ ಶಾಲಾ ಅಭಿವೃದ್ಧಿ ಸಮಿತಿಯ ಒಂದು ದೊಡ್ಡ ಸಮೂಹನೇ ನಮ್ಮಲ್ಲಿದೆ. ಯಾಕಂದರೆ ನಾನು ನೀವೇನು ಈ ಮೂರು ವಿಚಾರಗಳು ಹೇಳಿದ್ದೀರಿ, ಆ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕಂದರೆ ನೀವೆಲ್ಲ ತಜ್ಞರಿದ್ದೀರಿ, ನೀವೇ ಹೇಳ್ತೀರಿ. ನಮ್ಮ ಸಂಸ್ಥೆ 1986ರಲ್ಲಿ ಪ್ರಾರಂಭ ಆಯಿತು. ಯಾಕಂದರೆ ಜಡ್ಜ್ ಅವರು ಬಂದು ಕುಂತಾಗ ಅವ್ರಿಗೆ ನಮ್ಮ ಸಂಸ್ಥೆ ಬಗ್ಗೆ ಕೇಳಿದ್ರು, ಏನು ಫೀಲ್ಡ್ ಮಾರ್ಷಲ್ ಸಮೂಹ ವಿದ್ಯಾಸಂಸ್ಥೆಗಳು ಅಂತ ಹೆಸರಿಟ್ಟಿದ್ದೀರಿ ಅಂತ. ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಅನೇಕ ಗಣ್ಯರು ಕೂಡ ಅದೊಂದು ಪ್ರಶ್ನೆ ಇದೆ.
80ರ ದಶಕದಲ್ಲಿ ಬಂಗಾರಪೇಟೆ ಮತ್ತು ಕೋಲಾರ ಬಿಟ್ಟರೆ ಈ ಮಧ್ಯದಲ್ಲಿ 18 ಕಿಲೋಮೀಟರ್ನಲ್ಲಿ ಯಾವುದೇ ಶಾಲೆಗಳು ಇರಲಿಲ್ಲ. ಅವಾಗ ಪ್ರಾಥಮಿಕ ಶಾಲೆ ಇರಲಿಲ್ಲ. ಆಗ ಕೆಜಿಎಫ್ನಲ್ಲಿದ್ದಂತಹ ನಿವೃತ್ತರಾಗಿದ್ದಂತಹ ದೊಡ್ಡ ದೊಡ್ಡ ಆಫೀಸರ್ಸ್, ಮಿಲಿಟರಿಯಲ್ಲಿ ಫೀಲ್ಡ್ ಮಾರ್ಷಲ್ ಕೆ.ಎಂ.ಕಾರಿಯಪ್ಪ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಮಹಾನುಭಾವರುಗಳು ಈ ಸ್ಥಳದಲ್ಲಿ ಫೀಲ್ಡ್ ಮಾರ್ಷಲ್ ಕೆ.ಎಂ.ಕಾರಿಯಪ್ಪ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅಂತ ಪ್ರಾರಂಭ ಮಾಡಿದರು 86ರಲ್ಲಿ. ಕಳ್ಳರ ಕಾಟ ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. 5 ಗಂಟೆ ಸ್ವಲ್ಪ ಕತ್ತಲು ಬಿದ್ದರೆ ಯಾರು ಇಲ್ಲಿ ಓಡಾಡ್ತಾ ಇರಲಿಲ್ಲ. ಈ ನಮ್ಮ ಸಂಸ್ಥೆ ಕೇವಲ ಒಂದು ಮಣ್ಣು ಗೋಡೆ, ಒಂದು ಹೆಂಚಿನ ಛಾವಣಿಯಲ್ಲಿ ಪ್ರಾರಂಭ ಆದಂತಹ ಒಂದು ಪ್ರಾಥಮಿಕ ಶಾಲೆ. ಈ ದಿನ ನಾವು ನಮ್ಮ ಉಪಾಧ್ಯಾಯ ವೃಂದ, ಮುಖ್ಯವಾಗಿ ನಮ್ಮ ಆಡಳಿತಾಧಿಕಾರಿಗಳು, ಕಾರ್ಯದರ್ಶಿಗಳು, ಟ್ರಸ್ಟೀಸು ಮತ್ತು ನಮ್ಮ ವೃಂದ ಏನಿದೆ, ಇವರೆಲ್ಲರ ಸಹಕಾರದಿಂದ, ಶ್ರಮದಿಂದ ಇವತ್ತು ಸುಮಾರು 11 ಕಾಲೇಜುಗಳನ್ನ ನಾವಿಲ್ಲಿ ನಡೆಸ್ತಾ ಇದ್ದೀವಿ. 11 colleges we are running in this campus. I will not understand. ಮತ್ತೆ ಸುಮಾರು 700 ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದೀವಿ. ಯಾವುದೇ ಒಂದು ಶುಲ್ಕವನ್ನು, ₹1 ಶುಲ್ಕವನ್ನು ಕೂಡ ನಾವು ಆ ಮಕ್ಕಳಿಂದ, ಗ್ರಾಮೀಣ ಮಕ್ಕಳಿಂದ ನಾವು ಪಡೀತಾ ಇದ್ದೀವಿ. ಮತ್ತೆ ಉಪಾಧ್ಯಾಯರಿಗೆ ಸಂಬಳ ಹೇಗೆ ಅಂತ ಪ್ರಶ್ನೆ. ಗ್ರ್ಯಾಂಟ್ ಇದು ಮಾಡಿಸಿದ್ವಿ. ಸರ್ಕಾರದಿಂದ ಅವರುಗಳಿಗೆ ಸಂಬಳ ಬರ್ತದೆ ಅಷ್ಟೇ. ಮೇಂಟೆನೆನ್ಸ್ ಗ್ರ್ಯಾಂಟ್ ಅಂತ ₹1 ಕೂಡ ಕೊಡೋದಿಲ್ಲ. ಕಟ್ಟಡ ಆಗಲಿ, ಫರ್ನಿಚರ್ಸ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಎಲ್ಲನೂ ಮ್ಯಾನೇಜ್ಮೆಂಟ್ನ ಒಂದು ಜವಾಬ್ದಾರಿಗೆ ಸರ್ಕಾರ ಬಿಟ್ಟಿದೆ. ನಿಜವಾಗ್ಲೂ ಇದು ಭಾಳ ಶೋಚನೀಯ ವಿಚಾರ ಇದು. ಸರ್ಕಾರ ವಿದ್ಯೆಗೆ ಆದ್ಯತೆ ನೀಡುವುದೇ ಆದರೆ ಇಂತಹ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ವಿದ್ಯಾಸಂಸ್ಥೆಗಳಿಗೆ ಹೆಚ್ಚಿನ ಮೇಲ್ಭಾಗದ ಕೋರ್ಸ್ಗಳು ಬೇಡ. ಹೈಯರ್ ಪ್ರೈಮರಿ, ಹೈಸ್ಕೂಲು ಮತ್ತು ವಿದ್ಯಾರ್ಥಿ ನಿಲಯಗಳು ಏನಿದೆ ಎಳೆ ಮಕ್ಕಳಿಗೆ, ಅಂಥದ್ದಕ್ಕೆ ಪೂರ್ಣವಾದ ಸಂಪೂರ್ಣ ಕೊಟ್ಟರೆ, ಸಂಪೂರ್ಣವಾದ ಸಹಕಾರ ಸರ್ಕಾರ ಕೊಟ್ಟರೆ, ಈ ರಾಷ್ಟ್ರದಲ್ಲಿ ಒಂದು ಅಡಿಪಾಯವನ್ನು, ಬುನಾದಿಯನ್ನು ಹಾಕದಂತೆ ಆಗ್ತದೆ. ಆದರೆ ಸರ್ಕಾರ ಆ ಕಡೆ ಗಮನನೇ ಕೊಡಲ್ಲ. ಮತ್ತೊಂದು ಶೋಚನೀಯ ವಿಚಾರ ಏನಂದ್ರೆ, ಯಾಕಂದ್ರೆ ನಮ್ಮ ಲಾಯರ್ ಸಾಹೇಬರು ತಿಳ್ಕೊಬೇಕು, ರಿಟೈರ್ಡ್ ಆಗ್ತಾರಲ್ಲ ಗ್ರಾಂಟ್ ಇನ್ ಏಡ್ ಸ್ಕೂಲ್ಸ್ನಲ್ಲಿ, 10-15 ವರ್ಷಗಳಾದರೂ ಕೂಡ ಆ ಪೋಸ್ಟನ್ನು ತುಂಬೋದಕ್ಕೆ ಅನುಮತಿ ಕೊಡೋದಿಲ್ಲ. ಈಗ 2009ರಲ್ಲಿ ಪ್ರಾರಂಭ ಆದಂತಹ ಆ ಒಂದು ಅಡ್ಮಿಷನ್ಸ್ ಇವರೆಗೂ ಅಲ್ಲಿಂದ ರಿಟೈರ್ಡ್ ಆದವ್ರಿಗೆ ಇದಕ್ಕೆ ಅಪಾಯಿಂಟ್ಮೆಂಟ್ಸ್ ಇಲ್ಲ, ಖಾಲಿ ಬಿದ್ದಿವೆ ಎಲ್ಲ ಜಾಗಗಳಲ್ಲಿ. ಎಂಟೈರ್ ಸ್ಟೇಟ್ ಇದು, ನಮ್ಮ ಶಾಲೆಯ ಒಂದು ಪ್ರಶ್ನೆ ಅಲ್ಲ ಇದು. ನಾನು ನಮ್ಮ ಕಾನೂನು ತಜ್ಞರ ಮುಖಾಂತರ ತಮಗೇನಾದರೂ ಅವಕಾಶಗಳು ಬಂದಾಗ ದಯವಿಟ್ಟು ಇದನ್ನು ಆ ಸಂಬಂಧಪಟ್ಟ ವೇದಿಕೆಯಲ್ಲಿ ಚರ್ಚಿಸಿ ಒಂದು ಪರಿಹಾರವನ್ನು ನೀವುಗಳು ಸಹಕಾರ ಮಾಡಬೇಕು ಅಂತ ನಾನು ನಿಮ್ಮನ್ನು ಕೋರ್ತಾ ಇದ್ದೇನೆ. ಕಾರಣ ಇಷ್ಟೇ, ಒಂದು 2 ವರ್ಷ ಬಿಡಲಿ ಬೇಕಾದರೆ, ರಿಟೈರ್ಡ್ ಆದಮೇಲೆ ಆ ಪೋಸ್ಟ್ ತುಂಬೋದಕ್ಕೆ 2 ವರ್ಷಕ್ಕೆ ಒಂದ್ಸಲ ಆದರೂ ಅಪಾಯಿಂಟ್ಮೆಂಟ್ ಕೊಡಲಿ. 10 ವರ್ಷ, 15 ವರ್ಷ ಆದರೂ ಖಾಲಿ ಇದ್ದರೆ ಆ ಶಾಲೆಗಳು ಹೇಗೆ ನಡೆಯುತ್ತೆ? ರಿಸಲ್ಟ್ ಕೊಡಲಿಲ್ಲ ಅಂದ್ಬಿಟ್ಟು ಸರ್ಕಾರ ಒತ್ತಡ ನಮ್ಮ ಮೇಲೆ ಜಾಸ್ತಿ ಇದೆ. ಹೇಗೆ ನಾವು ನಿಭಾಯಿಸೋದು? ನಮ್ಮ ಕೈಯಿಂದ ಸಂಬಳಗಳು ಕೊಟ್ಟು ಅಥವಾ ಈಗೇನು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸು, ಅವರುಗಳೇ ಅವರ ಸಂಬಳಗಳಿಂದ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಬೇರೆ ಟೀಚರ್ಸ್ನ ಅಪಾಯಿಂಟ್ ಮಾಡಿಕೊಂಡು ಶಾಲೆಯನ್ನು ನಡೆಸಬೇಕಾದಂತಹ ಶೋಚನೀಯ ಪರಿಸ್ಥಿತಿ ಇವತ್ತು ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡವರಿಗೆ ವಿದ್ಯಾಭ್ಯಾಸ ನೀಡ್ತಕ್ಕಂಥ ಸಂಸ್ಥೆಗಳಿಗೆ ತುಂಬಾ ಹೊಡೆತ ಬೀಳ್ತಾ ಇದೆ. ಅದೇ ನೀವು ಸಿಟಿಗಳಲ್ಲಿ ಕಾನ್ವೆಂಟ್ ನಡೆಸ್ತಾ ಇದ್ದಾರೆ, ಒಬ್ಬ ವಿದ್ಯಾರ್ಥಿ, ನನ್ನ ಮೊಮ್ಮಗನಿಗೇನೆ 1.5 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀವಿ. ಕನಿಷ್ಠ ಸರ್ಕಾರ ಇಂಥ ಬಡ ಮಕ್ಕಳಿಗೆ, ನಾವೇನೀಗ 700 ಹತ್ರ ಹತ್ರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದೀವಿ, ಅಂಥ ಮಕ್ಕಳಿಗೆ ಲಕ್ಷಗಳು ಕೊಡೋದು ಬೇಡ. ಕನಿಷ್ಠ ಒಂದು ತಿಂಗಳಿಗೆ ಅವ್ರಿಗೆ 2,000 ಏನೋ ಸರ್ಕಾರ ನಿಗದಿ ಮಾಡಿದ್ದೆ ಆದರೆ, ಮತ್ತೆ ಈ ಉಪಾಧ್ಯಾಯರುಗಳ ಖಾಲಿ ಜಾಗಗಳು ಏನಿದೆ, ಇದನ್ನು ತುಂಬುವ ಕೆಲಸವನ್ನು ಸರ್ಕಾರ ಕೈಗೊಂಡ್ರೆ ಖಂಡಿತವಾಗಿ ಗ್ರಾಮೀಣ ಪ್ರದೇಶದ ದೀನ ದಲಿತರು, ಹಿಂದುಳಿದವರು, ಕೂಲಿ ಕಾರ್ಮಿಕರು, ಬಾಂಡೆಡ್ ಲೇಬರ್ಸ್ ಮಕ್ಕಳಿಗೆ ಇದರಿಂದ ಉಪಯುಕ್ತ ಆಗುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ತಾ, ತಾವುಗಳು ಎರಡು ಇಲಾಖೆಯವರು ನಮ್ಮ ಸಂಸ್ಥೆಯಲ್ಲಿ ತಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನಿಜವಾಗಲೂ ನಮಗೆಲ್ಲ ಸಂಪೂರ್ಣವಾದ ಸಂತೋಷ ಆಗಿದೆ. ಇಂಥ ಕಾರ್ಯಕ್ರಮಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತಮಗೇನಾದರೂ ಸನ್ನಿವೇಶ ಅವಕಾಶಗಳು ಬೇಕಾದರೆ ಖಂಡಿತವಾಗಿ ನಾವು ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ, ತಾವೆಲ್ಲರೂ ಈ ಅವಕಾಶವನ್ನು ನಮ್ಮ ಸಂಸ್ಥೆಗೆ ಮತ್ತು ಎರಡು ಮಾತನ್ನು ಹೇಳೋದಕ್ಕೆ ಅವಕಾಶ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ.